ಕೌರವರು ಮತ್ತು ಪಾಂಡವರ ಮೊದಲನೆಯ ದಿನದ ಯುದ್ಧ. ಯುದ್ಧವು ಪ್ರಾರಂಭವಾಯಿತು. ಕೌರವರೇ ಮೊದಲು ಮುನ್ನುಗ್ಗಿ ದುಶ್ಯಾಸನನು ಭೀಷ್ಮನನ್ನು ಮುಂದಿಟ್ಟುಕೊಂಡು ತನ್ನ ಸೈನ್ಯವನ್ನು ಪಾಂಡವರ ಸೈನ್ಯದೆಡೆಗೆ ಮುನ್ನಡೆಸಿದನು. ಧೃಷ್ಟದ್ಯುಮ್ನ ಇದ್ದಕ್ಕಿದ್ದಂತೆ ಕಾರ್ಯೋನ್ಮುಖನಾದನು. ದೃಶ್ಯವು ಬೀಭತ್ಸವಾಯಿತು. ಶಬ್ದವು ಕಿವಿಗಿಡಚಿಕ್ಕುವಂತಿತ್ತು. ಆ ನಡುವೆಯೂ ಭೀಮನ ಸಿಂಹನಾದವು ಕೇಳಿಬರುತ್ತಿತ್ತು. ಕೌರವರು ಭೀಮನ ಮುನ್ನುಗ್ಗುವಿಕೆಯನ್ನು ತಡೆದು ರಾಜನನ್ನು ಕಾಪಾಡಿಕೊಳ್ಳಲು ಶ್ರಮಿಸಬೇಕಾಯಿತು. 12 ಜನ ಧಾರ್ತರಾಷ್ಟ್ರರು ಭೀಮನನ್ನು ಎದುರಿಸಿದರು. ಭೀಮನ ಬೆಂಬಲಕ್ಕೆ ದ್ರೌಪದಿಯ ಮಕ್ಕಳು ಅಭಿಮನ್ಯು, ನಕುಲ ಸಹದೇವರು, ಧೃಷ್ಟದ್ಯುಮ್ನ ಎಲ್ಲರೂ ಧಾವಿಸಿದರು. ಎರಡೂ ಸೈನ್ಯಗಳು ಭೀಕರ ಹೋರಾಡಿದವು. ಮುನ್ನುಗ್ಗಿ ಬಂದ ಭೀಷ್ಮನನ್ನು ಅರ್ಜುನ ತಡೆದನು. ಗಾಂಡೀವಕ್ಕೆ ಕ್ಷಣ ಮಾತ್ರವೂ ಬಿಡುವಿಲ್ಲದಂತೆ ಬಾಣಗಳು ಚಿಮ್ಮಿದವು. ಸಾತ್ಯಕಿಯು ಕೃತವರ್ಮನನ್ನು, ಅಭಿಮನ್ಯುವು ಕೋಸಲರಾಜನಾದ ಬೃಹದ್ಬಲನನ್ನು, ಭೀಮನು ದುರ್ಯೋಧನನನ್ನು, ನಕುಲನು ದುಶ್ಯಾಸನನನ್ನು, ಸಹದೇವನು ದುರ್ಯೋಧನನ ತಮ್ಮನಾದ ದುರ್ಮುಖನನ್ನು ಎದುರಿಸಿದನು. ಎಲ್ಲರೂ ಉತ್ತಮ ಧನುರ್ಧಾರಿಗಳೇ. ಎಲ್ಲರೂ ಮಹಾವೀರ ಯೋಧರುಗಳೇ. ಶಲ್ಯ ಯುಧಿಷ್ಠಿರರು, ದ್ರೋಣ ಧೃಷ್ಟದ್ಯುಮ್ನ ಪರಸ್ಪರ ಸೆಣಸಿದರು. ಮಧ್ಯಾಹ್ನಾತ್ಪರ ಪಾಂಡವ ಸೇನೆಯು ತನ್ನ ಅನೇಕ ಸೈನಿಕರನ್ನು ಕಳೆದುಕೊಂಡಿತು. ಭೀಷ್ಮನು ಒಂದೇ ಸಮನೆ ಸೈನಿಕರನ್ನು ಕೊಚ್ಚಿ ಕೊಚ್ಚಿ ಹಾಕುತ್ತಿದ್ದನು. ತುಂಬ ದೂರಕ್ಕೆ ತೆರಳಿದ್ದ ಅವನ ರಕ್ಷಣೆಗೆ ದುರ್ಯೋಧನನು ಶಲ್ಯ, ದುರ್ಮುಖ, ವಿವಿಂಶತಿ, ಕೃತವರ್ಮ ಮತ್ತು ಕೃಪರನ್ನು ಕಳುಹಿಸಿದನು. ಭೀಷ್ಮನು ಮಾಡುತ್ತಿರುವ ಯುದ್ಧದಿಂದ ಮೇಲೆದ್ದ ಧೂಳಿನಲ್ಲಿ ಭೀಷ್ಮರು ಇರುವ ರಥದ ಧ್ವಜವು ಕಾಣಿಸದಾಯಿತು. ಅಂದರೆ ಅಷ್ಟು ಎತ್ತರ ಮಣ್ಣಿನ ಧೂಳು ಸೇರಿತ್ತು. ಬಾಣಗಳು ಮಳೆಗರೆಯುತ್ತಾ ನರ್ತಿಸುತ್ತಿದ್ದಂತೆ ಕಾಣುತ್ತಿದ್ದ ಭೀಷ್ಮನನ್ನು ಎಲ್ಲರೂ ಅಚ್ಚರಿಯಿಂದ ನೋಡುತ್ತಿದ್ದರು. ಅಭಿಮನ್ಯುವು ಮಹಾಕ್ರೋಧದಿಂದ ಮುನ್ನುಗ್ಗಿ ಶಲ್ಯ ಕೃತವರ್ಮರನ್ನು ಬಹುವಾಗಿ ನೋಯಿಸಿ ಭೀಷ್ಮನನ್ನು ಎದುರಿಸಿದನು. ಅವನ ಬಾಣಗಳು ಕ್ರೂರ ವಾಕ್ಯಗಳಿಗಿಂತಲೂ ಚೂಪಾಗಿ ನೋಯಿಸುತ್ತಿದ್ದವು. ಬಾಲಕನ ಶೌರ್ಯವನ್ನು ಕಂಡು ಶತ್ರು ಸೈನ್ಯವು ಬೆರಗುಬಿಟ್ಟು ಹೋಯಿತು. ವಿರಾಟ ಅವನ ಮಕ್ಕಳು ಧೃಷ್ಟದ್ಯುಮ್ನ, ಭೀಮ, ಸಾತ್ಯಕಿ, ಕೇಕಯರು ಎಲ್ಲರೂ ಅವನ ಸಹಾಯಕ್ಕೆ ಬಂದರು. ಉತ್ತರ ಕುಮಾರನು ಮಹಾವೀರನಾಗಿ ದೊಡ್ಡ ಆನೆಯ ಮೇಲೆ ಕುಳಿತು ಬಂದು ಶಲ್ಯನನ್ನು ಎದುರಿಸಿದನು. ಶಲ್ಯನು ಕೋಪದಿಂದ ಎಸೆದ ಭಲ್ಲೆಯು ಉತ್ತರ ಕುಮಾರನ ಎದೆಯನ್ನು ಸೀಳಿತು.
ಇದನ್ನು ನೋಡಿದ ವಿರಾಟನ ಇನ್ನೊಬ್ಬ ಮಗ ಶ್ವೇತನು ಶಲ್ಯನನ್ನು ಎದುರಿಸಿದನು. ಶಲ್ಯನು ಶ್ವೇತನ ಬಾಣಗಳಲ್ಲಿ ಮುಳುಗಿ ಹೋದವನಂತೆ ತೋರಿದನು. ಆಗ ಅವನ ಸಹಾಯಕ್ಕೆ ಬಂದ ಭೀಷ್ಮನೆಸೆದ ಬಲ್ಲಿಯು ಶ್ವೇತನ ಎದೆಯನ್ನು ಸೀಳಿತು. ಅಷ್ಟು ಹೊತ್ತಿಗೆ ಸೂರ್ಯಾಸ್ತವಾಗಿದ್ದರಿಂದ ಸೇನಾಪತಿಗಳು ಯುದ್ಧವನ್ನು ನಿಲ್ಲಿಸಿದರು. ಮೊದಲ ದಿನವೇ ಪಾಂಡವರ ಕಡೆಯ ಸೈನ್ಯವು ತುಂಬ ನಷ್ಟ ಹೊಂದಿತ್ತು. ದುರ್ಯೋಧನನ ಸಂತಸ ಮಿತಿಮೀರಿತ್ತು. ಭೀಷ್ಮನು ಹೀಗೆಯೇ ಯುದ್ಧ ಮಾಡಿದರೆ ಜಯ ಲಭಿಸುವುದಕ್ಕೆ ಹೆಚ್ಚು ಕಾಲ ಹಿಡಿಯದೆಂದು ಅವನಿಗೆ ಖಚಿತವಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.